ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ಚಹಾ ಮಾರಿ 2 ವರ್ಷದಲ್ಲಿ 8 ಲಕ್ಷ ರೂಪಾಯಿ ಸಾಲ ತೀರಿಸಿದ ನಗರದ ಯುವ ಉದ್ಯಮಿ. ನಗರ ಬಿಜೆಪಿಒ ಮಾಲ್ ಬಳಿ ಇರುವ ಕಾಮಧೇನು ಟೀ ಸ್ಟಾಲ್ ಮಾಲಕ ಸಚಿನ್ ಗರ್ಕೇರ್ ಅವರು ಕೇವಲ ಟೀ ಮಾರಾಟ ಮಾಡಿ 2 ವರ್ಷದಲ್ಲಿ ತಮ್ಮ 8 ಲಕ್ಷ ರೂಪಾಯಿ ಸಾಲವನ್ನು ತೀರಿಸಿದ್ದಾರೆ. ಕೋವಿಡ್ ಪೂರ್ವದಲ್ಲಿ ಸಚಿನ್ ಅವರು ತಾನು ದುಡಿದ ಹಣವೆಲ್ಲ ಸುರಿದು ಜಿಮ್ ಆರಂಭಿಸಿದರು. ಸ್ವಂತ ಜಿಮ್ ಟ್ರೈನರ್ ಆಗಿರುವ ಸಚಿನ್ ಅವರಿಗೆ ಕೋವಿಡ್ ಲಾಕ್ಡೌನ್ನಲ್ಲಿ ನಷ್ಟವಾಗಿ ಬಂದಾಗುವ ಹಂತಕ್ಕೆ ಮುಟ್ಟಿತ್ತು. ಜಿಮ್ಮಿಗಾಗಿ ಮಾಡಿದ ಸಾಲ, ಜೀವನ ನಿರ್ವಹಣೆ ಸಾಧ್ಯವಾಗದ ಸ್ಥಿತಿಯಲ್ಲಿ ಅವರು ಬಿಜೈ ಚರ್ಚ್ ರಸ್ತೆಯ 100 ಸ್ಕ್ವೇರ್ ಫೀಟ್ನ ಸಣ್ಣ ಅಂಗಡಿ ಚಹಾ ಉದ್ಯಮ ಆರಂಭಿಸಿದರು. ಸ್ವಚ್ಛತೆ ಮತ್ತು ಗುಣಮಟ್ಟಕ್ಕೆ ಅವರು ಆದ್ಯತೆ ನೀಡಿದರು. ಸಚಿನ್ ಅವರ ಪುಟ್ಟ ಅಂಗಡಿಯಲ್ಲಿ ಗ್ಯಾಸ್ ಲೋಟದಲ್ಲಿ ಸಿಗುವ ಚಹಾದ ಬೆಲೆ 25 ರೂಪಾಯಿಗಳಾಗಿವೆ. ಆದರೆ ಉತ್ತಮ ಗುಣಮಟ್ಟ, ಸಕ್ಕರೆ, ಬೆಲ್ಲ, ಫಿಲ್ಟರ್. ಪ್ರತಿನಿತ್ಯ 100ಕ್ಕೂ ಅಧಿಕ ಗ್ರಾಹಕರು ಸಚಿನ್ ಅಂಗಡಿಗೆ ಬಂದು ಚಹಾ ಕುಡಿಯುತ್ತಾರೆ. ಆಕರ್ಷಕ ಗೋಡೆ ಚಿತ್ರಗಳು, ಸ್ವಚ್ಛತೆ, ಶುದ್ಧತೆ ಇವೆಲ್ಲ ಸಚಿನ್ ಅವರ ಚಹಾ ಅಂಗಡಿಯ ವೈಶಿಷ್ಟ್ಯಗಳಾಗಿವೆ. ಸಚಿನ್ ಚಹಾದ ಜೊತೆಗೆ ಗೋಳಿಬಜೆ, ಬನ್ಸ್, ಅಂಬುಡೆ, ಚಟ್ಟಂಬಡೆ, ಅವಲಕ್ಕಿ ಹೀಗೆ ನಾನಾ ತಿಂಡಿಗಳು ಮಾರುತ್ತಾರೆ. ಸಚಿನ್ ಅವರ ತಿಂಡಿ ತಿನಿಸುಗಳು ಗ್ರಾಹಕರು ಮೆಚ್ಚುಗೆ ಹೊರಡಿಸಲಾಗಿದೆ. ವೃತ್ತಿಯಲ್ಲಿ ಶ್ರೇಷ್ಠ ಕನಿಷ್ಠ ಎಂಬುದೆಂದೇ ಕೆಲಸದ ಮೇಲಿನ ಶ್ರದ್ಧೆ, ಪ್ರಾಮಾಣಿಕತೆ ಜೀವನದ ಯಶಸ್ಸಿನ ಸೂತ್ರ ಎಂಬುದು ಸಚಿನ್ ತೋರಿಸಿಕೊಟ್ಟಿದ್ದಾರೆ. ನೀರು ಅತ್ಯುತ್ತಮ ಕ್ವಾಲಿಟಿಯ ಹಾಲು ಎನ್ನುವ ಸಚಿನ್, ಚಹಾದಲ್ಲಿ ಅಡಿಕಾ, ಚಹಾ ಲೋಟದ ಸ್ವಚ್ಛತೆಯು ಸಂಪೂರ್ಣ ಯಾಂತ್ರೀಕರಣವೇ ಆಗಿದೆ. ಚಹಾ ಅಂದರೆ ಕೇವಲ ಚಹಾ ಅಲ್ಲ, ಅದು ಆರೋಗ್ಯದ ಚಹಾ ಆಗಿರಬೇಕೆಂಬುದು ಸಚಿನ್ ಅವರ ಅಭಿಪ್ರಾಯ. ದಕ್ಷಿಣ ಕನ್ನಡದಲ್ಲಿ ಭಾರೀ ಬಿರುಗಾಳಿ ಸಹಿತ ಭಾರೀ ಮಳೆ. ದಕ್ಷಿಣ ಕನ್ನಡದ ವಿವಿಧೆಡೆ ಮಳೆ ತೀವ್ರತೆ ತಗ್ಗಿದ್ದರೂ ಭಾನುವಾರ ಸಾಧಾರಣ ಮಳೆ ಸುರಿದಿದೆ. ಮಂಗಳೂರಿನಲ್ಲಿ ಸಂಜೆ ಬಿರುಗಾಳಿ ಸಹಿತ ಮಳೆ ಸುರಿದಿದೆ. ಕಳೆದ 24 ಗಂಟೆಯಲ್ಲಿ ಭಾನುವಾರ ಬೆಳಿಗ್ಗೆ 8:30ಕ್ಕೆ ಅಂತ್ಯ ಜಿಲ್ಲೆಯಲ್ಲಿ ಸರಾಸರಿ 5.9 ಮಿಮಿ ಮಳೆಯಾಗಿದೆ. ಮಂಗಳೂರಿನಲ್ಲಿ ಅತಿ ಹೆಚ್ಚು ಅಂದರೆ 67 ವಿವಿ ಮಳೆಯಾಗಿದೆ. ಅದರ ನಂತರ ಪುತ್ತೂರಿನಲ್ಲಿ 67 ವಿವಿ, ಮೂಲ್ಕಿ 58.2 ವಿವಿ, ಮೂಡಬಿದ್ರೆ 55.9, ಕಡಬ 55, ಸುಳ್ಯ 50, ಉಳ್ಳಾಲ 48, ಬಂಟ್ವಾಳ 47, ಬೆಳ್ತಂಗಡಿ 44. ಜೂನ್ 3ರಿಂದ 9ರವರೆಗೆ 516 ಮಳೆಯಾಗಿದೆ. ಮುನ್ಸೂಚನೆ ಪ್ರಕಾರ ಆರ್ದ್ರ ವಾತಾವರಣವು ಮುಖ್ಯವಾಗಿ ಎನ್ಐಕೆ ಜಿಲ್ಲೆಯಲ್ಲಿ ಮುಂದುವರಿಯುವ ಸಾಧ್ಯತೆಯಿದೆ. ಮಲೆನಾಡು ಜಿಲ್ಲೆಗಳ ಎನ್ಐಕೆ, ಕರಾವಳಿ ಮತ್ತು ಅಕ್ಕಪಕ್ಕ ಭಾಗಗಳಲ್ಲಿ ಜೂನ್ 11ರವರೆಗೆ ಕೆಲವೊಮ್ಮೆ ಗುಡುಗು, ಮಿಂಚು, ಬಿರುಗಾಳಿ ಸಹಿತ ಭಾರೀ ಮಳೆಯಾಗಲಿದೆ. ಜೂನ್ 11ರಂದು ಕರಾವಳಿ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಘೋಷಿಸಿದೆ. ಉಜಿರೆ ಕೊಯ್ಯನ ಪಿಜಕಳ ಎಂಬಲ್ಲಿ ಶನಿವಾರ ರಾತ್ರಿ ಬೃಹತ್ ಮರವೊಂದು ರಸ್ತೆಗೆ ಬಿದ್ದು ವಾಹನ ಸಂಚಾರಕ್ಕೆ ಕೆಲ ಗಂಟೆಗಳ ಅಡ್ಡವಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.